ಒಂದಲಗ ಚಟ್ನಿ ನಾವು ಮಾಡೋಕೆ ಹೋಗ್ತಿರೋದು. ಒಂದಲಗ ಯೂಶ್ವಲಿ ನಮ್ಮ ತೋಟದಲ್ಲೇ ಆ ನೆಲದಲ್ಲಿ ಹರಡ್ಕೊಂಡಿರುತ್ತೆ. ಸೊ ಯಾವಾಗ ನಮ್ಗೆ ಚಟ್ನಿ ಮಾಡಬೇಕು ಅನಿಸುತ್ತೆ ಅಲ್ಲಿ ಹೋಗಿ ನಾವು ತೆಗಿತೀವಿ, ಹಾಗೆ ಚಟ್ನಿ ಮಾಡ್ಕೋತೀವಿ. ಸೊ ಯೂಶ್ವಲಿ ಹಳ್ಳೀಲಿ ಹೆಂಗಿರುತ್ತೆ ಅಂತಂದರೆ, ನಾವು ಮನೆಗೇನಾದರೂ ತರಕಾರಿ ಬೇಕು ಅಂತಂದರೆ ಅಂಗಡಿಯಿಂದ ತರೋದು ತುಂಬಾ ರೇರ್. ಟೊಮ್ಯಾಟೊ ಅಂಥದ್ದೇನಾದರೂ ನಾವು ಅಂಗಡಿಯಿಂದ ತರ್ಬೋದು. ಅದನ್ನು ಬಿಟ್ಟರೆ ಕುಂಬಳಕಾಯಿ, ಸೌತೆಕಾಯಿ ಎಲ್ಲನೂ ಕೂಡ ನಮ್ಮ ಮನೆ ಪಕ್ಕದಲ್ಲೇ ಹರಡ್ಕೊಂಡಿರುತ್ತೆ. ಹಂಗೆ ಅದನ್ನೇ ಯೂಸ್ ಮಾಡ್ಕೋತೀವಿ. ಇವತ್ತು ನಾವು ಈ ಒಂದಲಗ ಚಟ್ನಿ ಮಾಡ್ತಾ ಇರೋದು. ನಾನು ಒಂದಷ್ಟು ಐಟಮ್ ನಿಮಗೆ ತೋರಿಸ್ತೀನಿ. ಆ ಐಟಮ್ ಎಲ್ಲವನ್ನ ಈಗ ಈ ರುಬ್ಬೋ ಕಲ್ಲಿಗೆ ಹಾಕಿರೋದು. ಮಿಕ್ಸಿಲೂ ಮಾಡ್ಬೋದು, ಬಟ್ ರುಬ್ಬೋ ಕಲ್ಲಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದಲಗ ಇದನ್ನು ನಾವು ಆಲ್ಮೋಸ್ಟ್ ಇಷ್ಟು ಇಟ್ಕೊಂಡಿದ್ದೀವಿ. ಇದೆಲ್ಲನ ಕಟ್ ಮಾಡಿಕೊಂಡು ಇಡಬೇಕು. ತೊಗರಿಬೇಳೆ, ಕೊತ್ತಂಬರಿ, ಜೀರಿಗೆ, ಆಮೇಲೆ ಮೆಣಸು ಇದೆಲ್ಲನ ಹುರಿದಿಟ್ಕೊಂಡಿದ್ದೀವಿ. ಉಪ್ಪು, ಬೆಲ್ಲ, ತೆಂಗಿನ ತುರಿ, ಅದೇ ರೀತಿ ಹುಣಸೆ ಹುಳಿ, ಇದಿಷ್ಟು ಐಟಮ್ ಚಟ್ನಿಗೆ ಬೇಕಾಗುತ್ತೆ. ಬನ್ನಿ ರುಬ್ಕೊಳ್ಳೋಣ. ಬೆಳ್ಳುಳ್ಳಿನೂ ಸೇರಿಸ್ಕೋಬೇಕು, ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಒಂದಲಗ ಚಟ್ನಿ. ಚಟ್ನಿ ರೆಡಿ. ಒಂದಲಗ ಚಟ್ನಿ ರೆಡಿಯಾಗಿದೆ. ಸಾಕು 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 ಮಾಡಿ. ಹ್ಞೂ.